ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital TV. ನಾನು ಕೀರ್ತಿ. ವಸ್ತುಸ್ಥಿತಿ ಬೇರೆಯದೇ ಇದ್ದರೂ ಸಹ ನನ್ನನ್ನು ಹೆದರಿಸಲು ಮತ್ತು ನನ್ನ ಹಕ್ಕುಗಳನ್ನು ದಮನಗೊಳಿಸಲು ವಿವಿಧ ರೀತಿಯಲ್ಲಿ ಪ್ರಕರಣಗಳನ್ನು ದಾಖಲಿಸಿದ್ದಾರೆ. ವೈಯಕ್ತಿಕ ದ್ವೇಷದಿಂದ ನಮ್ಮ ಮೇಲೆ ಕೇಸ್ ದಾಖಲಿಸಿದ್ದಾರೆ ಎಂದು ಟಿಎಸ್ಎಸ್ ಸೊಸೈಟಿ ಮಾಜಿ ಕಾರ್ಯಾಧ್ಯಕ್ಷ ರಾಮಕೃಷ್ಣ ಹೆಗಡೆ ಕಡವೆ ತಿಳಿಸಿದರು.
ನಗರದಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಿ ಮಾತನಾಡಿದ ಅವರು, 2008-9ನೇ ಸಾಲಿನಿಂದ ಟಿಎಸ್ಎಸ್ ಸೊಸೈಟಿ ನಿರ್ದೇಶಕನಾಗಿ ಆಯ್ಕೆಯಾಗುತ್ತಾ ಬಂದಿದ್ದೇನೆ. ಶಾಂತಾರಾಮ್ ಹೆಗಡೆಯವರು ಅನಾರೋಗ್ಯದ ಕಾರಣದಿಂದ ನಮಗೆ ಪ್ರತಿದಿನ ಕಚೇರಿಗೆ ಬರಲು ಹಾಗೂ ಸಂಘದ ದೈನಂದಿನ ಆಡಳಿತಾತ್ಮಕ ಚಟುವಟಿಕೆಗಳಲ್ಲಿ ಗಮನ ಹರಿಸಲು ಸಾಧ್ಯವಿಲ್ಲ ಎಂದಿದ್ದರಿಂದ ಅಧ್ಯಕ್ಷರ ಅನುಪಸ್ಥಿತಿಯಲ್ಲಿ ಸಂಘದ ಎಲ್ಲ ಕಾರ್ಯಚಟುವಟಿಕೆಗಳನ್ನು ಕರ್ತವ್ಯ, ಜವಾಬ್ದಾರಿ ಮತ್ತು ಅಧಿಕಾರಗಳನ್ನು ನಡೆಸಿಕೊಂಡು ಹೋಗಲು ಉಪಾಧ್ಯಕ್ಷನಾಗಿದ್ದ ನನ್ನನ್ನು ಕಾರ್ಯಾಧ್ಯಕ್ಷನಾಗಿ 2020ರಲ್ಲಿ ನಡೆದ ಆಡಳಿತ ಮಂಡಳಿ ಸಭೆಯಲ್ಲಿ ಜವಾಬ್ದಾರಿ ನೀಡಲಾಯಿತು. ಇದರಿಂದ ಕೆಲ ಅಧಿಕಾರ ದಾಳಿಗಳಿಗೆ ಅಸಮಾಧಾನವಾಗಿರಬೇಕು. ಅಂಥವರು ಆಡಳಿತ ಮಂಡಳಿ ಒಳಗಿದ್ದುಕೊಂಡು ಆಡಳಿತ ಮಂಡಳಿಯ ಸಭೆಗಳಲ್ಲಿ ನಡಾವಳಿಕೆ ಒಪ್ಪಿ ಸಹಿ ಮಾಡಿ ನಂತರ ಸದಸ್ಯರು ಮತ್ತು ಸಾರ್ವಜನಿಕರು ಕರೆದ ಆಧಾರರಹಿತ ಹುಸಿ ಆರೋಪಗಳನ್ನು ಬಿತ್ತರಿಸಲು ಚುನಾವಣೆ 2-3 ವರ್ಷ ಮೊದಲಿನಿಂದಲೇ ಪ್ರಾರಂಭಿಸಿದ್ದರು. ಇದು ಸದಸ್ಯರ ಮತ್ತು ಸಾರ್ವಜನಿಕರಲ್ಲಿ ತಪ್ಪು ಕಲ್ಪನೆ ಮೂಡಿಸಲು ಕಾರಣವಾಗಿರಬಹುದು. ಸಹಕಾರ ಸಂಘಗಳ ಅಧಿನಿಯಮ ಪ್ರಕಾರ ಸದಸ್ಯರು ಈ ಎಲ್ಲ ಆರೋಪಗಳ ಕುರಿತು ಸಂಘಕ್ಕೆ ಭೇಟಿ ನೀಡಿ ವಸ್ತುಸ್ಥಿತಿ ತಿಳಿಯಬಹುದಾಗಿತ್ತಾದರೂ ಯಾರೂ ವಿಚಾರಿಸಿ ನಿಜಸ್ಥಿತಿ ತಿಳಿದುಕೊಂಡಂತೆ ಕಾಣುತ್ತಿಲ್ಲ ಎಂದರು. ನಾನು ಕಾರ್ಯಾಧ್ಯಕ್ಷನಾಗಿ ಅಧಿಕಾರ ವಹಿಸಿಕೊಳ್ಳುವ ಪೂರ್ವ ಆಡಳಿತ ಮಂಡಳಿ ಸಭೆಯಲ್ಲಿ ರವೀಶ್ ಹೆಗಡೆಯವರು ಅನಾರೋಗ್ಯದ ಕಾರಣದಿಂದ ವಿಶೇಷ ನಿವೃತ್ತಿ ಕೋರಿಕೊಡುವಂತೆ ಮಂಜೂರು ನೀಡಲಾಗಿತ್ತು. ಆದರೆ ಅಧ್ಯಕ್ಷರಾಗಿದ್ದ ಶಾಂತಾರಾಮ್ ಹೆಗಡೆಯವರು ನನ್ನನ್ನು ಕರೆದು ಚರ್ಚಿಸಿ ಆರಂಭಿಕ ಹಂತದಲ್ಲಿರುವ ಮತ್ತು ಅನುಷ್ಠಾನಗೊಳ್ಳಬೇಕಿರುವ ಹಲವು ಯೋಜನೆಗಳ ಸುಗಮ ಅನುಷ್ಠಾನ ಮತ್ತು ಸಂಘದ ಅಭಿವೃದ್ಧಿ ದೃಷ್ಟಿಯಿಂದ ರವೀಶ್ ಹೆಗಡೆಯವರನ್ನು ಸಂಘದ ಪ್ರಧಾನ ವ್ಯವಸ್ಥಾಪಕ ಹುದ್ದೆಯಲ್ಲಿ ಮುಂದುವರೆಸಲು ಅಧ್ಯಕ್ಷರೇ ಸೂಚಿಸಿದಂತೆ ಅವರ ಸೇವಾ ಅವಧಿ ಪೂರ್ಣಗೊಳ್ಳುವವರೆಗೂ ಪ್ರಧಾನ ವ್ಯವಸ್ಥಾಪಕ ಹುದ್ದೆಯಲ್ಲಿ ಮುಂದುವರಿಯುವಂತೆ ಸರ್ವ ಸದಸ್ಯರು ಒಪ್ಪಿ ಸರ್ವಾನುಮತದಿಂದ ನಿರ್ಣಯಿಸಲಾಗಿತ್ತು ಎಂದರು. ನಮ್ಮ ಅವಧಿಯಲ್ಲಿ ರೈತರಿಗೆ ಅನುಕೂಲವಾಗುವಂತಹ ಸಾಕಷ್ಟು ಯೋಜನೆಗಳನ್ನು ತರಲಾಗಿತ್ತು. ಇದರಿಂದ ಸಾಕಷ್ಟು ರೈತರು ಸಾಲದಿಂದ ಮುಕ್ತಿ ಪಡೆದಿದ್ದರು. ಈ ಆಡಳಿತ ಬಂದ ಮೇಲೆ ಎಲ್ಲವನ್ನೂ ರದ್ದುಗೊಳಿಸಿದ್ದಾರೆ. ಕೇವಲ ವೈಯಕ್ತಿಕ ದ್ವೇಷ ಸಾಧಿಸುತ್ತಿದೆ. ಕಡವೆ ಕುಟುಂಬಕ್ಕೆ ಧಕ್ಕೆ ತರುವ ಕೆಲಸ ನಿರಂತರವಾಗಿ ಮಾಡುತ್ತಿದ್ದಾರೆ ಎಂದರು.
ಒಂದು ನಿಟ್ಟಿನಲ್ಲಿ ಅವ್ರದ್ದು ಇದು ಕಣ್ಣಂಗೆ ಕಾಣ್ತು. ಯಾಕಂತಂದರೆ ಅವು ಬಂದಾಗಿಂದನೂ ಒಂದು 2 ತಿಂಗಳು ನಾನು ಯಾವುದು ನಾನಾಗಲಿ ನಮ್ಮ ಹತ್ರ ರವಿ ಶೆಟ್ರ ಹತ್ರ ಮೆಂಬರ್ ಹೋಗ್ಕೊಂಡು ಭಾಳಷ್ಟು ಕೇಳ್ದೆ, ನಂಗೆ ಏನೂ ಪತ್ರಿಕಾ ಹೇಳಿಕೆ ಕೊಡ್ತಿಲ್ಲ ಮತ್ತು ಜನರಲ್ಲೂ ಯಾವುದೂ ಮೀಡಿಯಾಕ್ಕೆ ಹೋಗ್ತಿಲ್ಲ ಅಂತ ಹೇಳುವಂಥ ವಿಷಯವನ್ನು ನಂಗೆ ಹೇಳಿದ್ದೆ. ಆದರೆ ಯಾಕಂತಂದ್ರೆ ಹಾಗೇನಾದ್ರು ಮಾಡಿದ್ರೆ ನಮ್ಮ ನಮ್ಮ ಜಗಳ ಸಂಸ್ಥೆ ಮೇಲೆ ಹಾಳಾಗ್ತುಕೊಳ್ಳುವಂಥ ಒಂದು ಉದ್ದೇಶ ಇಟ್ಕೊಂಡು ನಮಗೆ ಸಂಸ್ಥೆ ಮುಖ್ಯ, ನಾವು ಹಂಗೆ ಮಾಡಲಾಗಳ ನಮ್ಮ ಮೆಂಬರ್ ಎಷ್ಟು ಜನ ಬಂದು ಕೇಳಿದ್ರು ನಂಗೆ ಹೇಳಲು ಹೋಗಿಲ್ಲ. ಏನೇ ಹೇಳಿ ಕೇಳಿ ನನಗೆ ವೈಯಕ್ತಿಕವಾಗಿ ಹೇಳ್ತೀವಲ್ಲ, ಏನೂ ತೊಂದರೆ ಇಲ್ಲ. ನನಗೆ ವೈಯಕ್ತಿಕವಾಗಿ ನನ್ನ ಮಕ್ಕಳ ಮೇಲೆ ಏನು ಏನು ಬೇಕೋ ಅದಿಷ್ಟನ್ನು ಹೇಳ್ದೆ, ಹೇಳಿ ಅದು ಬಂತಲ್ಲಿ. ನಂತರ ಅದಿಷ್ಟನ್ನು ಮಾಡಿದವು ಸುಮ್ಮನೆ ಕೂತಿದ್ವಿಲ್ಲ. IT raid ಮಾಡಿಸ್ದೆ. ಇದು ಸ್ಪೆಷಲ್ಲಾಗಿ TSSದವೇ IT raid ಮಾಡಿಸಿದ್ದು. ಅವರು ಅವೇ ಸ್ವತಃ ನನ್ನ ಹತ್ರ ಹೇಳಿದ್ದ. ಮತ್ತು ಮೇಲಿಂದ ಅವು ಕೇಳುವಂಥ ಪ್ರಶ್ನೆ ಅವಕ್ಕೇನು ಕೊಟ್ಟಿದ್ದು ಅವು ಪ್ರಶ್ನೆ ಮೇಲೆ ಇದಾಗ್ತು. ಆ ರೀತಿಯಿಂದ ಅದನ್ನು ಮಾಡ್ದೆ. ಅವಕ್ಕೆ ಲಾಸ್ಟಿಗೆ ಹೇಳಿಕ್ಕೂ ಹೋದ, ನಿಮ್ಮ ವಿರೋಧಿಗಳು ಭಯಂಕರ ಇದ್ರೊಳಗಿದ್ದಾರೆ, ನೀವು ಹುಷಾರಿ ಮೇಲೆ ಇರ್ರಿ ಮಾರ್ಯಾರ. ಅವ್ರದ್ದು ಆ ಒಂದು ಟೈಮ್ನಲ್ಲೇ ನಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಒಂದು 5-6 ಪೊಲೀಸ್ ಕಂಪ್ಲೇಂಟ್ ಆಜು. ಆ ಟೈಮ್ನಲ್ಲಿ ಕೋರ್ಟ್ ರಜೆ ಇತ್ತು. ರಜೆ ಇದ್ದಿದ್ದರಿಂದ ನಮಗೆ ಬೇಲ್ ಸಿಗಲೇ ಭಾಳ ಲೇಟ್ ಆಯ್ತು. ತನ್ಮಧ್ಯದಲ್ಲಿ ನಾನಾ ಕಾರಣದಿಂದ 2 ತಿಂಗಳು ಲೇಟ್ ಆಯಿತು. ಹಾಗಾಗಿ ಈಗ ಮೊನ್ನೆ ಶುಕ್ರವಾರ ದಿವಸ ಬೇಲ್ ಸಿಕ್ತು. ಅಷ್ಟು 6ಕ್ಕೂ ಬೇಲ್ ಸಿಕ್ಕಿದ ಮೇಲೆ ನಾವು ಒಂದೆರಡಕ್ಕೆ ಬೇಲ್ ಸಿಕ್ಕಿದವಾಗ ಬಂದು ನಾವು ಅದಕ್ಕೆ ಮಾಡೋವು ಅಂತೇಳಿ ಇದು ಬಿಟ್ಕೊಂಡಿದ್ದೆ. ಆದರೆ ನಮ್ಮ ಮಿತ್ರರು ಹಂಗೆ ಮಾಡೋದು ಬೇಡ, ಯಾಕಂತಂದರೆ ಪೊಲೀಸರಿಗೆ ಸಿಕ್ಕಿದ್ದಿಲ್ಲ, ಮೀಡಿಯಾದವ್ರಿಗೆ ಸಿಕ್ಕಿದ್ದ ಅಥವಾ ಈಗ ಸಿಕ್ಕಿದ್ದಾಳಾದರೆ ಮತ್ತು ಅದೊಂದು ಇದಾಗ್ತುಕೊಳ್ಳುವಂಥ ಒಂದು ಅದನ್ನು ಹೇಳಿದ್ರಿಂದ ನಾವು ಈಗ ತಮ್ಮನ್ನೆಲ್ಲ ಕರೆದು ಒಂದು ಸ್ಪಷ್ಟೀಕರಣವನ್ನು ಕೊಡೋದಕ್ಕೆ ಬಯಸ್ತಾ ಇದ್ವಿ. ಏನು ಈ ನಾನು 2020ರಲ್ಲಿ ಕಾರ್ಯಾಧ್ಯಕ್ಷ ಹೇಳಿ ಮಾಡಿದ ಮೇಲೆ ನಾನು ಮಾಡಿದಂಥ ಒಂದು ಈಗ ಯಾರೋ ತಾ ಹೇಳಕ್ಕಾರ ತಾ ಹಾಳು ಮಾಡಿದ್ದು ಹೇಳ್ತಿಲ್ಲ, ತಾ ಮಾಡಿದ್ದೆಲ್ಲ ಒಳ್ಳೆಯದು ಹೇಳಿ, ಆದರೆ ಜನರಿಗೆ ಆ ಮಟ್ಟಕ್ಕೆ ನಾನು ಏನು ಸ್ಪಂದಿಸೋವೋ ಅದನ್ನು ಸ್ಪಂದಿಸಿದ್ದು ಹೇಳುವಂಥದ್ದನ್ನು ರವಿ ಶೆಟ್ಟರನ್ನು ಇಟ್ಕೊಂಡು ನಾವು ಏನು ಮಾಡೋವೋ ಅದನ್ನು ಮಾಡ್ತಾಯಿದ್ದೀವಿ. ಆದರೆ ಜನರನ್ನು ನಾವು ಪ್ರಚಾರಕ್ಕೆ ನಾವು ಹೋಜ್ವಿಲ್ಲ, ಆ ರೀತಿ ಪ್ರಚಾರ ಮಾಡ್ದೇ ನಾವು ಹಿಂದೆ ಬಿದ್ದಾತು ಹೇಳುವಂಥ ಒಂದು ಧೋರಣೆನೂ ಈಗ ಅನ್ನಿಸ್ತಾ ಇದ್ದು.
ನಾವು ಏನು ಒಳ್ಳೊಳ್ಳೆ ಯೋಜನೆಗಳನ್ನ ತಂದ್ವಿ. 50% ಸಾಧಾರಣ ದೇಶದಲ್ಲೇ ಯಾರೂ ಮಾಡದೆ ಹೋದಂಥ ಒಂದು ಸ್ಕೀಮನ್ನು, ಯಾಕಂತಂದರೆ ನಮ್ಮ ರೈತರು ಅಗದಿ ಚಿಕ್ಕ ಹಿಡುವಳಿದಾರರು ಮತ್ತು ಅವಕ್ಕೆ ವರ್ಷದ ಒಂದು ಬೆಳೆ ಅಡಿಕೆ, ಅದ್ರ ಬಿಟ್ಟರೆ ಮತ್ತೆ ಯಾವುದೂ ಇರ್ತಿಲ್ಲ. ಆ ಒಂದು ಉದ್ದೇಶದಿಂದ ಅವಕ್ಕೆ 50%ನ್ನು ನಾವು ಮಾಡಿ ಅವರ ಏನು ಬಂತೋ ಅರ್ಧ ಬೆಳೆಯನ್ನು ಅವರು ಸಾಲಕ್ಕೆ, ಅರ್ಧ ಅವರ ಖರ್ಚಿಗೆ ಅಂಥೇಳಿ ಇದು ಮಾಡಿಕೊಟ್ಟು ಅನಿವಾರ್ಯ ಸಂದರ್ಭದಲ್ಲಿ ಅವಕ್ಕೆ ಹೆಚ್ಚುವರಿ ದುಡ್ಡು ಬೇಕಾದರೆ ಮಾತ್ರ ನಂಗೆ ಕೊಡ್ತಿದ್ದೆ ಹೊರತು ಬಾಕಿ ಟೈಮ್ನಲ್ಲಿ ಇರ್ಲಾಗಿ. ಇದ್ರದ್ದು ಬಡ್ಡಿ ಆಮೇಲೆ ನಾವು ಲೆಕ್ಕಾಚಾರ ಮಾಡಿ ತಗೊಳ್ಳೋದು. ಇಲ್ಲದೆ ಹೋದರೆ ನಮ್ಮ TSSನ ಬಡ್ಡಿ ವ್ಯವಹಾರ ಅಂತಂದರೆ ಚಕ್ರ ಬಡ್ಡಿಗಿಂತಲೂ ಜಾಸ್ತಿ ಆಗ್ತದೆ. ಯಾಕಂದರೆ ಜಮಾ ಆದ ಕೂಡಲೇ ಬಡ್ಡಿ ಹೋಗ್ತು. ಆ ಒಂದು ನಿಟ್ಟಿನಲ್ಲಿ ವಿಚಾರ ಮಾಡಿ ಆ ಒಂದು ಇದನ್ನು ತಗೊಂಡಿದ್ದಾಗಿತ್ತು. ಅದನ್ನು ಈಗ ಬಂದ್ ಮಾಡಿದ್ದು ಒಂದು. ಮತ್ತೊಂದು ಅಂತಂದರೆ ಎಲ್ಲ ತಾನು ಏನು ಅಭಿವೃದ್ಧಿ ಮಾಡಿದ್ದೆ ಹೇಳೋದನ್ನು ಹೇಳೋ ಹೊರತು ತಾನು ಏನು ಬಂದ್ ಮಾಡಿದ್ದೆ, ತಾನು ಹಾಳು ಮಾಡಿದ್ದೆ ಹೇಳೋದಕ್ಕೆ ಅದನ್ನೇ ಬಂದಾಗಿಂದನೂ ಫಸ್ಟಿಗೆ ಅವರು ಪುಷ್ಟಿ ಕೊಡ್ತಾ ಇದ್ದಿದ್ದು ಅದನ್ನೇ. ಹಾಗಾಗಿ ಈಗ ಈ ಬಾಕಿದೇನೇ ಮಾಡಲಿ, ಸದಸ್ಯರಿಗೆ ಅನುಕೂಲ ಆಗುವಂತಹದ್ದು ಈಗ ರಾಮಕೃಷ್ಣ ಹೆಗ್ಡೆರು ಮಾಡಿಕು, ರವಿಶ್ ಹೆಗ್ಡೆರು ಮಾಡಿಕು, ಮತ್ತಾರ ಮಾಡಿಕು, ಸದಸ್ಯರಿಗೆ ಅನುಕೂಲ ಆಗುವಂಥ ಒಂದು ನಾವೇನು ಕಾರ್ಯಕ್ರಮ ಮಾಡಾಗಿತ್ತ ಆ ಒಂದು ಇದನ್ನು ಅವು ಬೇರೆ ಒಂದು ಮಾಡಲಾಗಿತ್ತು, ಅದನ್ನು ಯಾವುದನ್ನು ಮಾಡಿದ್ದಿಲ್ಲ. ಬರೇತಾಗಿ ದ್ವೇಷ ಸಾಧನೆ. ಈಗ ಒಂದು ನಿಮ್ಮ ಹತ್ರ ಎಲ್ಲರ ಹತ್ರ ಪ್ರಶ್ನೆ ಕೇಳ್ತೀವಿ, ಒಂದು ಬೋರ್ಡ್ನಲ್ಲಿ ಒಂದು ನಿರ್ಣಯ ಆಗಿ ನಾನು ಬರೋದಕ್ಕಿಂತ ಪೂರ್ವದಲ್ಲಾದಂಥ, ಅಂದರೆ ಈ ಕಾರ್ಯಾಧ್ಯಕ್ಷ ಆಗೋಕ್ಕಿಂತ ಪೂರ್ವದಲ್ಲಾದಂಥ ನಿರ್ಣಯವನ್ನು ಸಹಿತ ನನ್ನ ಮೇಲೆ ಈ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದ. ಹಾಗಾಗಿ ಇದಕ್ಕೆ ಒಂದು ಬೋರ್ಡ್ ಕಂಪ್ಲೀಟ್ ಒಪ್ಪಿಗೆ ಕೊಟ್ಟ ಮೇಲೆ ಒಟ್ಟರು ಜವಾಬ್ದಾರರು, ಒಂದು ಬೋರ್ಡ್ನಲ್ಲಿದ್ದಂಥ ಒಂದು ವ್ಯಕ್ತಿ ಜವಾಬ್ದಾರನ ಹೇಳೋದು ನಂಗೆ ಗೊತ್ತಿಲ್ಲ. ಯಾಕಂತಂದ್ರೆ ಆ ಕೇಸು ಅದು ಹಾಕಿದ್ದ, ಅದು ಏನೋ ಕೋರ್ಟ್ನಲ್ಲಿ ನೋಡ್ಕೆತ್ತೆ. ಮತ್ತೊಂದು ಅಂತಂದರೆ ಎಲ್ಲ ಬಂದ್ ಮಾಡ್ತಾ ಬಂದಿದ್ದು ಯಾವ ಉದ್ದೇಶ ಇಟ್ಕೊಂಡು ನಂಗೆ ಮಾಡಿದೆ ಏನು ಅಂತ ಹೇಳೋದು ಸ್ವಲ್ಪ ನಮ್ಮ ಹತ್ರ ಕೇಳಿದ್ರಾರು ನಾವು ಹೇಳ್ತಿದ್ದೆ, ಕೇಳಿದ್ರೆ ಅವರು ಏನು ಕಿಮ್ಮತ್ತು ಅಥವಾ ಅವ್ರ ವ್ಯಾಲ್ಯೂ ಕಡಿಮೆ ಆಗ್ತೋಳು ಅಂತ ಒಂದು ಇದ್ರೊಳಗೆ ಅವು ಏನೋ ನಮ್ಮ ಹತ್ರ ಆ ಬಗ್ಗೆ ಯಾವುದು ವಿಚಾರ ವಿನಿಮಯನ ಮಾಡಿದ್ದು.
ಟಿಎಸ್ಎಸ್ ಮಾಜಿ ಪ್ರಧಾನ ವ್ಯವಸ್ಥಾಪಕ ರವೀಶ್ ಹೆಗಡೆ ಮಾತನಾಡಿ, ಕಳೆದ ಒಂದು ವರ್ಷದಿಂದ ಟಿಎಸ್ಎಸ್ನ ಈಗಿನ ಆಡಳಿತ ಮಂಡಳಿಯ ಸದಸ್ಯರು ನನ್ನ ಮೇಲೆ ಆಧಾರರಹಿತ ಗುರುತರ ಆಪಾದನೆಗಳನ್ನು ಮಾಧ್ಯಮಗಳಲ್ಲಿ ಹಾಗೂ ಸಾರ್ವಜನಿಕವಾಗಿ ನಿರಂತರವಾಗಿ ಮಾಡುತ್ತಾ ಬಂದಿದ್ದಾರೆ. ಅವುಗಳನ್ನು ಸ್ಪಷ್ಟವಾಗಿ ಅಲ್ಲಗಳೆಯುತ್ತೇನೆ.
ಇದು ಕೇವಲ ವೈಯಕ್ತಿಕ ದ್ವೇಷ ಸಾಧನೆಗಾಗಿ ಮಾತ್ರ ನಮ್ಮ ಅಧಿಕಾರ ಉಳಿಸಿಕೊಳ್ಳಲು ಮಾಡುತ್ತಿರುವ ಸಂಚಾಗಿದೆ. ಸದಸ್ಯರಿಗೆ ತಪ್ಪು ಕಲ್ಪನೆ ಮೂಡಿಸಿ ತಪ್ಪು ದಾರಿಗೆ ಎಳೆಯಲು ನೋಡುತ್ತಿದ್ದಾರೆ. ನನ್ನ ಸುದೀರ್ಘ 18 ವರ್ಷಗಳ ಕೆಲಸದ ಅವಧಿಯಲ್ಲಿ ನನ್ನಿಂದ ಯಾವುದೇ ರೀತಿಯ ಭ್ರಷ್ಟಾಚಾರ ನಡೆದಿಲ್ಲ ಎಂದು ಅತ್ಯಂತ ಸ್ಪಷ್ಟವಾಗಿ ಹೇಳುತ್ತೇನೆ. ಇದನ್ನು ಎಲ್ಲಿ ಬೇಕಾದರೂ ನಿಂತು ಹೇಳಲು ಸಿದ್ಧನಿದ್ದೇನೆ. ಸದಸ್ಯರು ಒಪ್ಪಿದರೆ ದೇವರ ಮುಂದೆ ಪ್ರಮಾಣ ಮಾಡಲು ಸಿದ್ಧನಿದ್ದೇನೆ ಎಂದರು. ಇವರುಗಳು ಪದೇ ಪದೇ ಹೇಳುವಂತೆ 300ರಿಂದ 400 ಕೋಟಿ ಭ್ರಷ್ಟಾಚಾರ ನಡೆದಿದ್ದರೆ ಸಂಘ ಹೇಗೆ ನಡೆಯುತ್ತಿದೆ ಎಂದು ಪ್ರಶ್ನಿಸಬೇಕಾಗುತ್ತದೆ. ಈ ರೀತಿಯ ಅವರ ಸಾರ್ವಜನಿಕ ಹೇಳಿಕೆಗಳು ತುಂಬಾ ಬಾಲಿಶವಾದದ್ದು ಮತ್ತು ಸತ್ಯಕ್ಕೆ ದೂರವಾದ ಮಾತುಗಳು. ಇವರು ಕೇವಲ ಬೇರೆಯವರ ಮಾತು ಕೇಳಿಕೊಂಡು ತಾವೇ ಊಹಿಸಿಕೊಂಡ ಭ್ರಷ್ಟಾಚಾರ ಇದು. ಇವರು ಎಲ್ಲ ಅಡಿಕೆ ಏಜೆಂಟರುಗಳಲ್ಲಿ, ವ್ಯಾಪಾರಸ್ಥರುಗಳಲ್ಲಿ ನನ್ನ ಬಗ್ಗೆ ಸಾಕಷ್ಟು ವಿಚಾರಣೆ ನಡೆಸಿದ್ದಾರೆ. ಯಾರೊಬ್ಬರೂ ಅವರಿಗೆ ಪುಷ್ಟಿ ಕೊಡಲಿಲ್ಲ. ಆದರೂ ಅವರು ನೆಲಕ್ಕೆ ಬಿದ್ದರೂ ಮೀಸೆ ಮಣ್ಣಾಗಲಿಲ್ಲ ಎಂಬಂತೆ ತಮ್ಮ ಮತದಾರರನ್ನು ಕಾಯ್ದುಕೊಳ್ಳಲು ಈ ರೀತಿ ವರ್ತಿಸುತ್ತಿದ್ದಾರೆ ಎಂದರು. ಇವರು ತಾವು ಚುನಾವಣೆ ಪೂರ್ವದಲ್ಲಿ ಘೋಷಿಸಿಕೊಂಡಂತೆ ಬುದ್ಧ್ಯಾಪೂರ್ವಕವಾಗಿ ನನ್ನ ಮೇಲೆ ನಿರಾಧಾರ ಆರೋಪ ಹೊರಿಸಿ ಅದರಂತೆ 2-3 ಲೆಕ್ಕ ಪರಿಶೋಧಕರ ಮೂಲಕ ತಮಗೆ ಬೇಕಾದಂತೆ ಬರೆಸಿಕೊಂಡು ಆ ಆಧಾರದ ಮೇಲೆ ನನ್ನ ಹಾಗೂ ರಾಮಕೃಷ್ಣ ಹೆಗಡೆ ಕಡವೆ ಅವರ ಮೇಲೆ ಎಫ್ಐಆರ್ ದಾಖಲಿಸಿದ್ದಾರೆ. ಎಲ್ಲ ವಿಷಯಗಳು ಸರ್ವಸಮ್ಮತದ ಆಡಳಿತ ಮಂಡಳಿ ಠರಾವುಗಳಿದ್ದು ಸರ್ವಸಾಧಾರಣ ಸಭೆಗಳಲ್ಲಿ ಅಂಗೀಕೃತಗೊಂಡಿರುವ ವಿಷಯಗಳೇ ಆಗಿದೆ. ಆಯಾ ವರ್ಷ ಶಾಸನಬದ್ಧ ಲೆಕ್ಕ ಪರಿಶೋಧನೆ ನಡೆಸಿ ಆಯಾ ವರ್ಷದ ವರದಿಗಳನ್ನು ಲೆಕ್ಕ ಪರಿಶೋಧನಾ ಇಲಾಖೆಗಳಲ್ಲಿ ಅಂಗೀಕೃತಗೊಳಿಸಿದ್ದಲ್ಲದೆ ಸರ್ವಸಾಧಾರಣ ಸಭೆಗಳಲ್ಲಿ ಕೂಡ ಅಂಗೀಕೃತಗೊಂಡಿರುವ ವಿಷಯಗಳಾಗಿದೆ. ಅವುಗಳ ಬಗ್ಗೆ ಯಾವುದೇ ನಿರ್ದೇಶಕರಿಂದಲೂ ಲಿಖಿತ ತಕರಾರು ಕೂಡ ಇಲ್ಲ. ಈ ಪೊಲೀಸ್ ಗುನ್ನೆಗಳು ನ್ಯಾಯಾಲಯದಲ್ಲಿ ನಿಲ್ಲುವಂಥದ್ದಲ್ಲ. ಆದರೂ ಸದಸ್ಯರ ಮನಸ್ಸಿನಲ್ಲಿ ನಮ್ಮ ಬಗ್ಗೆ ತಪ್ಪು ಭಾವನೆ ಬಂದು ಚರಿತ್ರೆಗೆ ಮಸಿ ಬಳಿಯಲು ಈಗಿನ ಆಡಳಿತ ಮಂಡಳಿಯು ಹಿಂದಿನ ಕೆಲ ನಿರ್ದೇಶಕರೊಂದಿಗೆ ಸೇರಿಕೊಂಡು ಮಾಡಿದ ಕುತಂತ್ರವಾಗಿದೆ. ಇಲ್ಲದಿದ್ದರೆ ಒಂದು ವೇಳೆ ನಮ್ಮ ಅವಧಿಯಲ್ಲಿ ನಡೆದಿದೆ ಎನ್ನುವ ಇವರುಗಳು ಹೇಳುವ ಅವ್ಯವಹಾರಗಳೇನಾದರೂ ಇದ್ದರೆ ಇವರು ಇಡೀ ಆಡಳಿತ ಮಂಡಳಿಯ ಮೇಲೆ ದೂರು ದಾಖಲಿಸಬಹುದಿತ್ತು. ಎಲ್ಲವೂ ಸೂಕ್ತ ಸಮಯದಲ್ಲಿ ಹೊರಗೆ ಬರಲಿದೆ, ಸದಸ್ಯರು ಕಾದು ನೋಡಬೇಕು ಎಂದರು.
ಇನ್ ಬಿಟ್ವೀನು ಈ ಹೊಸ ಆಡಳಿತ ಮಂಡಳಿ ಬಂದಮೇಲೆ ನಾನು ರಾಜೀನಾಮೆಯನ್ನು ಕೊಟ್ಟಿದ್ದೆ. ಬಟ್ ಅವರು ಅದನ್ನು ಅಕ್ಸೆಪ್ಟ್ ಮಾಡದೆ ಹಾಗೆ ನನಗೆ ತೊಂದರೆ ಕೊಡಲಿಕ್ಕೆ ನಮ್ಗೆ ಗೊತ್ತಿದೆ. ಮೊದಲು ಶಾಂತಾರಾಮ್ ಹೆಗಡೆ ಅವರ ಮಾರ್ಗದರ್ಶನದಲ್ಲಿ ಸಂಸ್ಥೆಯನ್ನ ಬೇರೆ ಬೇರೆ ವಿಧದ ಸೇವೆಗಳನ್ನ ಪರಿಚಯಿಸುವ ಮೂಲಕ ಹೊಸ ಹೊಸ ವಿಭಾಗಗಳನ್ನು ತೆರೆಯಲಾಯಿತು. ಸಂಸ್ಥೆಯ ವಹಿವಾಟು ಸುಮಾರು 75 ಕೋಟಿಯಿಂದ ಸುಮಾರು 18-40 ಕೋಟಿವರೆಗೆ ಹೋಯಿತು. ಪ್ರಾಫಿಟ್ಟು 3 ಕೋಟಿಯಿಂದ 22 ಕೋಟಿಗೆ ಹೋಯಿತು. ಸಂಗಡ ರೈತರಿಗೆ ಇಂಡೈರೆಕ್ಟ್ ಆಗಿ ಬೆನಿಫಿಟ್ಗಳು ಸುಮಾರು 25 ಕೋಟಿಯಷ್ಟು ವರ್ಷಕ್ಕೆ ಕೊಡ್ತಾ ಇತ್ತು. ಸಂಸ್ಥೆಯ ಓನ್ ಫಂಡ್ಸು ಸುಮಾರು 34 ಕೋಟಿ ಇದ್ದಿದ್ದು ಸುಮಾರು 175 ಕೋಟಿ ಆಯಿತು. ಸ್ಥಿರಾಸ್ತಿ ಸಂಸ್ಥೆಯದು ಸುಮಾರು 65-70 ಕೋಟಿ ಇದ್ದಿದ್ದು ಸುಮಾರು 350 ಕೋಟಿ ಆಯಿತು.
5 ವರ್ಷ
ಇದೆಲ್ಲ ಯಾರೋ ಕಿಸಿಗೆ ಹಾಕೋ ಹೋಗೋದಲ್ಲ, ಸಂಸ್ಥೆಯ ಅಸೆಟ್ಗಳೇ.
ಎಷ್ಟು ಜನ ಇದ್ದಾರೆ?
ಇಷ್ಟಾದರೂ ಕೂಡ ಪದೇ ಪದೇ ಸುಮಾರು ಇಲೆಕ್ಷನ್ ಒಂದು 6 ತಿಂಗಳ ಮೊದಲಿಂದನೂ ಕೂಡ ನಮ್ಮ ಮೇಲೆ ನಿರಾಧಾರವಾಗಿ ಆರೋಪಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ.
ಮಂಜುದ್ದು.
ಯಾವುದೇ ಪುರಾವೆಗಳಿಲ್ಲ, ಏನಿಲ್ಲ. ಎಷ್ಟೋ ಇದರಲ್ಲಿ ಇವರು ಆಡಳಿತಕ್ಕೆ ಬಂದ ಮೇಲೆ ಸುಮಾರು 75-80 ಏಜೆಂಟ್ಗಳನ್ನ ಭೇಟಿಯಾಗಿದ್ದಾರೆ. ಇವರು ಭೇಟಿಯಾಗಿ ನನ್ನ ಬಗ್ಗೆ ಕೇಳಿದ್ದಾರೆ. ಎಲ್ಲೂ ಏನೂ ಇವರಿಗೆ ಸ್ಪಂದನೆ ಸಿಗಲಿಲ್ಲ. ಯಾಕೆಂದ್ರೆ ಅಂತ ಯಾವುದೇ ವ್ಯವಹಾರ ಇಲ್ಲಾಗಿದೆ. ಇನ್ನು ಸದಸ್ಯರಿಗೆ ಬಹಳಷ್ಟು ತಪ್ಪು ಕಲ್ಪನೆಯನ್ನ ನೀಡಿದ್ದಾರೆ. ನಾವು ಹೇಳೋದೇನು ಅಂದ್ರೆ, ಈಗ ಒಂದು ವೇಳೆ ನಾವು ಹೇಳೋದ್ರಲ್ಲಿ ನಂಬಿಕೆ ಇಲ್ಲ ಅಂದ್ರೆ ನಾವು ಯಾವುದೇ ಅವ್ಯವಹಾರ ಆಗಲಿ ಅಥವಾ ಭ್ರಷ್ಟಾಚಾರ ಆಗಲಿ ಮಾಡಲಿಲ್ಲ ನಮ್ಮ ಅವಧಿಯಲ್ಲಿ ಅನ್ನೋದನ್ನು ಖಡಾಖಂಡಿತವಾಗಿ ಹೇಳ್ತೇವೆ. ಇನ್ನು ಸದಸ್ಯರು ಬಯಸಿದ್ರೆ ನಾವು ಬೇಕಾದ್ರೆ ಇಲ್ಲಿ ಮಂಜುಗುಣಿಗೋ ಅಥವಾ ಗಣಪತಿ ದೇವಸ್ಥಾನಕ್ಕೋ ಅಥವಾ ಇಲ್ಲಿ ಮಾರಿಕಾಂಬೆಗೋ ಹೋಗಿ ಹೇಳಲಿಕ್ಕೆ ತಯಾರಿದ್ದೇವೆ. ಈ ಒಂದು ವೇಳೆ ರೈತರಿಗೆ ಅದು ಮನವರಿಕೆ ಆಗ್ತದೆ ಅನ್ನೋದು ಅಷ್ಟರ ಮಟ್ಟಿಗೆ ನಾವು ಖಾತ್ರಿ ಇದೆ, ನಮ್ಮಿಂದ ಯಾವುದೇ ರೀತಿ ಆ ರೀತಿ ಅವ್ಯವಹಾರಗಳು ಆಗಲಿಲ್ಲ ಅಂತ. ಆದರೂ ಕೂಡ ಇವರು ಕೇವಲ ದ್ವೇಷ ಸಾಧನೆಯಿಂದ ನಮ್ಮ ಮೇಲೆ ನಿರಂತರವಾಗಿ ಆರೋಪಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ನಂತರದಲ್ಲಿ 2 CAಗಳನ್ನ ಕರೆಸ್ಬಿಟ್ಟು ಅವರಿಗೆ ಬೇಕಾದಂಗೆ ಬರೆಸ್ಕೊಂಡು ಆ ಬೇಸಿಸ್ ಮೇಲೆ FIRಗಳನ್ನ ಹಾಕ್ತಾ ಇದ್ದಾರೆ. ಈಗ ತಾವೇ ನೋಡ್ಬೋದು, ಇವತ್ತು ನಾನು ನನ್ನ ಸ್ಯಾಲರಿ ಅಡ್ವಾನ್ಸ್ ತಗೊಂಡಿದ್ದು ಮತ್ತೆ ಇನ್ಸೆಂಟಿವ್ ತಗೊಂಡಿದ್ದು, ಇವುಗಳ ಠರಾವುಗಳನ್ನ ಕೊಡ್ತಾ ಇದ್ದೇನೆ ನಿಮಗೆ. ಮೀನ್ ಟೈಮು ರೆಸಿಗ್ನೇಷನ್ ಬ್ಯಾಕ್ಗ್ರೌಂಡ್ ಕೂಡ ಇದು ಮಾಡಿದ್ದೇನೆ, ಯಾಕೆ ಆ ಪರಿಸ್ಥಿತಿ ಬಂತು ಅನ್ನೋದು. ಮತ್ತೆ ಇವೆಂಟ್ಸ್ಗಳು, ಈ ಕ್ರೊನಾಲಜಿ ಆಫ್ ಇವೆಂಟ್ಸ್ ಯಾವ ರೀತಿ ಬಂದಿದೆ ಅನ್ನೋದ್ರ ಬಗ್ಗೆ ಇಟ್ಟಾಗಿದೆ. ನಂತರದಲ್ಲಿ ನಮ್ಮ ಮೇಲೆ ಯಾಕೆ ಪರ್ಸನಲ್ ದ್ವೇಷ ಅನ್ನೋದ್ರ ಬಗ್ಗೆ ಒಂದು ರೈಟಪ್ ಇಟ್ಟಿದ್ದಾರೆ. ನಂತರದಲ್ಲಿ ನಾನು ಸ್ಯಾಲ್ರಿ ಅಡ್ವಾನ್ಸ್ ಅನ್ನು ತಗೊಂಡ ಮೇಲೆ ಒಂದು ಅಗ್ರಿಮೆಂಟ್ ಮಾಡಿಕೊಂಡು ನಾವು ಜನರಲ್ ಮ್ಯಾನೇಜರ್ ಆಗಿ ಮುಂದುವರಿಯುವಂತ ಪರಿಸ್ಥಿತಿಯಲ್ಲಿ ಯಾವ ರೀತಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೇವೆ ಅನ್ನೋದನ್ನು ಇಟ್ಟಿದ್ದೇವೆ. ಮತ್ತೆ ನನ್ನ ರೆಸಿಗ್ನೇಷನ್ ಲೆಟರ್ ಕೂಡ ಇದೆ 2019ರಲ್ಲಿ. ಈಗ ಈ ಠರಾವುಗಳೆಲ್ಲ ತಾವು, ನಾನೀಗ ಅದ್ರ ಡೀಟೇಲ್ ಹೋಗೋದಿಲ್ಲ, ತಾವು ನಂತರದಲ್ಲಿ ಸ್ವಲ್ಪ ಪುರ್ಸತ್ ಮಾಡ್ಕೊಂಡು ಓದಿ ನಿಮಗೆ ಅರ್ಥ ಆಗ್ತದೆ. ಈಗ ಕೇವಲ ದ್ವೇಷ ಸಾಧನೆಗಾಗಿ, ಅದು ಕೂಡ ನಮ್ಮಿಬ್ಬರ ಮೇಲೆ ಯಾಕೆ ಮಾಡ್ತಾ ಇದ್ದಾರೆ? ಈಗ ಫಾರ್ ಎಕ್ಸಾಂಪಲ್ ಒಂದು ಕೇಸಲ್ಲಿ ರಾಮಕೃಷ್ಣ ಹೆಗಡೆ ಸೂಚಕರು ಅಂತೇಳಿ ಮಾಡಿದ್ದಾರೆ. ಹಂಗೆ ಹೇಳ್ತಾ ಹೋದ್ರೆ ಈ ಠರಾವುಗಳಿಗೆ ಉಳಿದವ್ರು ಸೂಚಕರಿಲ್ವಾ? ಅವ್ರ ಮೇಲೆ ಯಾಕೆ ಮಾಡಲಿಲ್ಲ ಅಂದ್ರೆ ಇವ್ರ ದ್ವಂದ್ವ ನೀತಿಗೆ ಇಲ್ಲೇ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಮತ್ತೆ
ಇವರು ನಮ್ಮನ್ನು ಕಳ್ಳರು, ಲೂಟಿಕೋರರು ಎಂದು ಎಷ್ಟೋ ಸಲ ಸಾರ್ವಜನಿಕವಾಗಿ ಸಂಬೋಧಿಸಿದ್ದಾರೆ. ನಂತರ ನಮ್ಮ ಮೇಲೆ ಆದಾಯ ಇಲಾಖೆಯಿಂದ ದಾಳಿ ಮಾಡಿಸಿದ್ದಾರೆ. ಲೂಟಿ ಹೊಡೆದಿದ್ದರೆ ಆಗ ಹಣ ಸಿಗಬೇಕಿತ್ತಲ್ಲ, ಎಲ್ಲಿದೆ ಹಣ? ಇವರು ಯಾರ ದಾರಿ ತಪ್ಪಿಸಲು ನೋಡಿದ್ದಾರೆ? ಇವರು ರಾಜಕೀಯ ಒತ್ತಡ ತರಲಿಕ್ಕಾಗಿ ಲಕ್ಷಗಟ್ಟಲೆ ಹಣ ಚೆಲ್ಲುತ್ತಿದ್ದಾರೆಂದು ಸುದ್ದಿ ಇದೆ. ಅದು ಹೌದಾದರೆ ಇವರಿಗೆ ಎಲ್ಲಿಂದ ಬಂತು ಹಣ? ಇದನ್ನು ಅವರು ಸದಸ್ಯರಿಗೆ ಸ್ಪಷ್ಟಪಡಿಸಬೇಕು. ನಮ್ಮ ಅವಧಿಯಲ್ಲಿ ಸಂಸ್ಥೆಯನ್ನು ಸಾಧ್ಯವಾದಷ್ಟು ಮುನ್ನಡೆಸಿದ್ದೇವೆ. 2005ರಲ್ಲಿ ಸಂಸ್ಥೆಯ ವಹಿವಾಟು 75 ಕೋಟಿಯಷ್ಟು ಇದ್ದಿದ್ದನ್ನು ಸುಮಾರು 1840 ಕೋಟಿಗಳಿಗೆ ಏರಿಸಿದ್ದೇವೆ. ಕೇವಲ ದಯಾಲಿ ಮತ್ತು ಸಾಲ ನೀಡುವಿಕೆಯ ವ್ಯವಹಾರದಿಂದ ಉಳಿದ ಎಲ್ಲ ಚಟುವಟಿಕೆಗಳು ವಿಸ್ತರಿಸಿ ಸದಸ್ಯರಿಗೆ ಅನುಕೂಲಕರವಾದ ಹೊಸ 22 ವಿಭಾಗಗಳನ್ನು ತೆರೆದು ಮಿಕ್ಕ ಲಾಭವು 3 ಕೋಟಿಯಿಂದ 22 ಕೋಟಿಯವರೆಗೂ ಹೆಚ್ಚಿದೆ ಮತ್ತು ಸದಸ್ಯರಿಗೆ 25 ಕೋಟಿಯಷ್ಟು ವಾರ್ಷಿಕ ಉಳಿತಾಯ ಮಾಡಿದೆ. ಸಂಘದ ಸ್ವಂತ ಬಂಡವಾಳ 34 ಕೋಟಿಯಿಂದ 175 ಕೋಟಿ ಮತ್ತು ಸ್ಥಿರಾಸ್ತಿ 65ರಿಂದ 70 ಕೋಟಿಯಿಂದ 2023ರಲ್ಲಿ 350 ಕೋಟಿಯಷ್ಟು ವೃದ್ಧಿಯಾಗಿದ್ದು, ಸದಸ್ಯರ ಠೇವು ಮತ್ತು ಜಮಾ ಸುಮಾರು 500 ಕೋಟಿ ಹಾಗೂ ಸದಸ್ಯರ ಸಾಲಗಳು 450 ಕೋಟಿಯಷ್ಟಿತ್ತು. ಸಂಘದ ಸಾಲ 280 ಕೋಟಿ ಇದ್ದರೆ ಇದಕ್ಕೆ ತಕ್ಕ ಮಹಸೂಲು ಶುಲ್ಕ ಸುಮಾರು 200 ಕೋಟಿ ಮತ್ತು ವಿವಿಧ ಬ್ಯಾಂಕುಗಳಲ್ಲಿ ಠೇವು ಮತ್ತು ಗುಂತಾವಳಿಗಳು ಸುಮಾರು 100 ಕೋಟಿಗೂ ಮಿಕ್ಕಿ ಇರುತ್ತದೆ. ಈ ಅಂಕಿಅಂಶಗಳನ್ನು ನೋಡಿದರೆ ಸಂಸ್ಥೆ ಸದೃಢವಾಗಿತ್ತೇ ಅಥವಾ ದಿವಾಳಿಯಾಗಿತ್ತೇ ಎಂಬುದನ್ನು ಸದಸ್ಯರೇ ನಿರ್ಧರಿಸಲಿ ಎಂದರು. ಸಂಸ್ಥೆಯನ್ನು ನೋಡಿಕೊಳ್ಳಲು ಆಡಳಿತ ಇದೆ. ನಾವು ಸ್ಪಷ್ಟೀಕರಣ ನೀಡುವುದು ನಮ್ಮ ಹೆಸರಿಗೆ ಬಂದ ಕಳಂಕ ಹೋಗಲಾಡಿಸುವ ಪ್ರಯತ್ನವಷ್ಟೇ, ನಮಗೆ ಮತ್ತೇನೂ ಬೇಕಿಲ್ಲ. ಟಿಎಸ್ಎಸ್ ಸಂಸ್ಥೆಯು ಹಿಂದಿನಂತೆಯೇ ಸಮೃದ್ಧವಾಗಿ ನಡೆಯಲಿ ಎಂಬುದು ನಮ್ಮ ಆಶಯವಾಗಿದೆ ಎಂದರು. ನಮ್ಮ ಮೇಲೆ ಅವರು ಮಾಡಿರುವ ಆರೋಪಕ್ಕೆ ನಾವು ಸಹ ಕಾನೂನು ಹೋರಾಟ ಮಾಡುವುದು ಅನಿವಾರ್ಯವಾಗಿದೆ. ಕಾನೂನು ಹೋರಾಟವನ್ನು ನಾವು ಮಾಡೇ ಮಾಡುತ್ತೇವೆ ಎಂದರು.
ಗದ್ದೆ ಕೆಲಸಕ್ಕೆ ತೆರಳಿ ನಾಪತ್ತೆಯಾದ ವ್ಯಕ್ತಿಯೊಬ್ಬನ ಶವ ಹಳ್ಳದಲ್ಲಿ ಪತ್ತೆಯಾದ ಘಟನೆ ತಾಲೂಕಿನ ಕುರ್ಸೆ ಗ್ರಾಮದ ಕಲ್ಲೊಳೆಯಲ್ಲಿ ನಡೆದಿದೆ.
ತಾಲೂಕಿನ ಕೂರ್ಸೆ ಗ್ರಾಮದ ರಾಮಚಂದ್ರ ಈರಾ ಚಲವಾದಿ 42 ವರ್ಷದ ವ್ಯಕ್ತಿ. ಈತ ಜುಲೈ 6ರಂದು ತಮ್ಮ ಗದ್ದೆ ಕೆಲಸಕ್ಕೆ ತೆರಳಿ ನಾಪತ್ತೆಯಾಗಿದ್ದರು. ಸ್ಥಳೀಯರು ಹುಡುಕಾಟ ನಡೆಸಿದ್ದು ಜುಲೈ 8ರಂದು 1 ಗಂಟೆ ಸುಮಾರಿಗೆ ಕೂರ್ಸೆ ಗ್ರಾಮದ ಕಲ್ಲೊಳೆ ಹಳ್ಳದಲ್ಲಿ ಮೃತದೇಹವೂ ಪತ್ತೆಯಾಗಿದೆ. ಈ ಕುರಿತು ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ.